ಕಲಬುರಗಿ ಡಿಸಿ ವಿರುದ್ಧ ವಿವಾದಾತ್ಮಕ ಹೇಳಿಕೆಯ ಬಗ್ಗೆ ಬಿಜೆಪಿ ಎಂಎಲ್ಸಿ ರವಿಕುಮಾರ್ಗೆ ತಾತ್ಕಾಲಿಕ ರಿಲೀಫ್ ಸಿಕ್ಕಿದೆ. ಎಂಎಲ್ಸಿ ರವಿಕುಮಾರ್ ಬಂಧನಕ್ಕೆ ಹೈಕೋರ್ಟ್ ತಡೆ ನೀಡಿದೆ. ಎಫ್ಐಆರ್ ರದ್ದು ಕೋರಿ ಅರ್ಜಿ ಸಲ್ಲಿಸಿದ್ರು ರವಿಕುಮಾರ್. ರವಿಕುಮಾರ್ ಹೇಳಿಕೆಗೆ ಹೈಕೋರ್ಟ್ ಆಕ್ಷೇಪ ವ್ಯಕ್ತಪಡಿಸಿದೆ. ಮಧ್ಯಪ್ರದೇಶ ಸಚಿವರ ಕೇಸನ್ನ ನ್ಯಾಯಾಧೀಶರು ಪ್ರಸ್ತಾಪಿಸಿದ್ದಾರೆ. ಸೋಫಿಯಾ ವಿರುದ್ಧ ಹೇಳಿಕೆಯನ್ನ ಗಮನಿಸಿದ್ದೀರಾ? ಮಧ್ಯಪ್ರದೇಶ ಹೈಕೋರ್ಟ್ ಆದೇಶ ಗೊತ್ತಿದೆಯಾ? ನಿಮ್ಮ ಹೇಳಿಕೆಯು ಸರ್ವತಾ ಅನಗತ್ಯವಾದದ್ದು, ಈ ರೀತಿ ಹೇಳಿಕೆ ಸಲ್ಲದು ಅಂತ ನ್ಯಾಯಾಲಯ ತರಾಟೆಗೆ ತೆಗೆದುಕೊಂಡಿದ್ದು, ರವಿಕುಮಾರ್ ಕ್ಷಮೆಯಾಚಿಸ್ತಾರೆ ಅಂತ ವಕೀಲರು ತಮ್ಮ ವಾದ ಮಂಡಿಸಿದ್ದಾರೆ. ಕ್ಷಮೆಯಾಚನೆ ಪ್ರಮಾಣ ಪತ್ರದ ಮೂಲಕ ಸಲ್ಲಿಸಿ ಅಂತ ಹೇಳಿ ರವಿಕುಮಾರ್ ಪರ ವಕೀಲರಿಗೆ ನ್ಯಾಯಾಲಯ ಸೂಚಿಸಿದೆ. ರವಿಕುಮಾರ್ ತನಿಖೆಗೆ ಸಹಕರಿಸಲಿ ಅಂತ ಎಸ್ಪಿಪಿ ಹೇಳಿದ್ದಾರೆ. ವಾದ ಪ್ರತಿವಾದ ಆದ ಮೇಲೆ ಜೂನ್ ಹತ್ತೊಂಬತ್ತಕ್ಕೆ ವಿಚಾರಣೆ ಮುಂದೂಡಲಾಗಿದೆ. ಕಲಬುರಗಿ ಡಿಸಿ ವಿರುದ್ಧ ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ರು ರವಿಕುಮಾರ್. ಎಫ್ಐಆರ್ ರದ್ದು ಕೋರಿ ನ್ಯಾಯಾಲಯದ ಮೊರೆ ಹೋಗಿದ್ರು. ಆದರೆ ರವಿಕುಮಾರ್ ಅವರ ಹೇಳಿಕೆಗೆ ನ್ಯಾಯಾಲಯ ಆಕ್ಷೇಪ ವ್ಯಕ್ತಪಡಿಸಿದೆ. ಮಧ್ಯಪ್ರದೇಶದ ಸಚಿವರ ಕೇಸ್ ಪ್ರಸ್ತಾಪಿಸ್ತಾರೆ. ಸೋಫಿಯಾ ವಿರುದ್ಧ ಹೇಳಿಕೆನ ನೀವು ಗಮನಿಸಿದ್ದೀರಾ? ಮಧ್ಯಪ್ರದೇಶ ಹೈಕೋರ್ಟ್ ಆದೇಶ ಗೊತ್ತಿದೆಯಾ? ನಿಮ್ಮ ಹೇಳಿಕೆನೂ ಕೂಡ ಅನಗತ್ಯವಾದದ್ದು ಅಂತ ತರಾಟೆಗೆ ತೆಗೆದುಕೊಂಡಿದೆ. ಹಾಗಾದ್ರೆ ವಿವಾದದ ಕೇಂದ್ರ ಬಿಂದುವಾಗಿರೋ ರವಿಕುಮಾರ್ ಅವರ ಆವತ್ತಿನ ಹೇಳಿಕೆ ಏನಾಗಿತ್ತು ನೋಡಿ.
ವಜಾಗೊಳಿಸ್ತಾ ಇದ್ವಿ, ಹೌದು ಇದು ಸರಿಯಲ್ಲ ಅಂತ ಹೇಳಿ. ಆದ್ರೆ ಪ್ರಿಯಾಂಕ ಖರ್ಗೆ ಅವರನ್ನ ವಜಾ ಮಾಡ್ತಾ ಇಲ್ಲ ಈ ಸರ್ಕಾರ. ಯಾಕೆ ಅಂತ ಹೇಳಿದ್ರೆ ಈ ಸರ್ಕಾರನೇ ಪ್ರಜಾಪ್ರಭುತ್ವ ವಿರೋಧಿ ಆಗಿದೆ. ಆದ್ರಿಂದ ನಾವಿಡೀ ರಿಪಬ್ಲಿಕ್ ಕಲಬುರಗಿಯಲ್ಲಿ ನಿಂತ್ಕೊಂಡು, ಡಿ ಸಿ ಕಚೇರಿ ಮುಂದೆ ನಿಂತ್ಕೊಂಡು, ಈ ಡಿ ಸಿ ಕಚೇರಿನೂ ಕೂಡ ಸ್ವಾತಂತ್ರ್ಯನ ಕಳ್ಕೊಂಡ್ಬಿಟ್ಟಿದೆ. ಡಿ ಸಿ ಆಗಿಯೂ ಕೂಡ ಈ ಡಿ ಸಿನೂ ಕೂಡ ಅವ್ರು ಹೇಳ್ದಂಗೆ ಕೇಳ್ತಾ ಇದ್ದಾರೆ ಮೇಡಮ್ ಅವರು. ಅವ್ರೇನ್ ಪಾಕಿಸ್ತಾನದಿಂದ ಬಂದಿದಾರೋ ಅಥವಾ ಇಲ್ಲಿ I A S officer ಆಗಿದಾರೋ ಗೊತ್ತಿಲ್ಲ ನನಗೆ. ಬಹುಶಃ ನಿಮ್ಮ ಚಪ್ಪಾಳೆಯನ್ನ ನೋಡಿದ್ರೆ ಬಹುಶಃ ಅವ್ರು ಪಾಕಿಸ್ತಾನದಿಂದ ಬಂದಿದ್ದಾರೆ ಅನ್ನೋ ನಂಗೆ ಕಾಣುತ್ತೆ.
ಡಿಸಿ. ಆದ್ರಿಂದ ಪ್ರಿಯಾಂಕ್ ಖರ್ಗೆ ಅವರು ಕೂಡಲೇ ನೈತಿಕ ಹೊಣೆಯನ್ನ ಹೊತ್ತು, ಓಕೆ, ನೀವು ಒಬ್ಬ ದಲಿತ ಸಮಾಜದಿಂದ ಬಂದಿದ್ದೀರಿ, ನಮಗೆ ಗೌರವ.
ಎಸ್, ಇದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ತಾರೆ ನಮ್ಮ ಹಿರಿಯ ಪ್ರತಿನಿಧಿ ರಮೇಶ್, ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಅನಗತ್ಯ ಹೇಳಿಕೆನ ಮೈ ಮೇಲೆ ಎಳ್ಕೊಂಡ್ರು ರವಿಕುಮಾರ್, ಅದಾದ್ಮೇಲೆ ಎಫ್ಐಆರ್ ದಾಖಲಾಯಿತು, ನ್ಯಾಯಾಲಯ ಕೂಡ ಇವತ್ತು ತರಾಟೆಗೆ ತೆಗೆದುಕೊಂಡಿದೆ. ವಾದ ಪ್ರತಿವಾದ ಏನಾಯ್ತು ಇವತ್ತು ನ್ಯಾಯಾಲಯದಲ್ಲಿ?
ಖಂಡಿತ ಭವನ, B J P M L C Ravikumar ಅವರು ಕಲಬುರಗಿಯಲ್ಲಿ ನಿಂತು ಭಾಷಣ ಮಾಡುವ ಸಂದರ್ಭದಲ್ಲಿ, ಅಂದ್ರೆ ರಾಜಕೀಯ ಭಾಷಣ ಮಾಡುವಂತ ಸಂದರ್ಭದಲ್ಲಿ ಅಧಿಕಾರಿಗಳ ಬಗ್ಗೆ ವಿವಾದಾತ್ಮಕ ಏನು ಹೇಳಿಕೆಯನ್ನು ಕೊಟ್ಟಿದ್ರು, ಆ ಸಂಬಂಧಪಟ್ಟಂತೆ ಸಂಕಷ್ಟವನ್ನು ಎದುರಿಸ್ತಾ ಇರುವಂತದ್ದು. ಅಂದ್ರೆ ಎಲ್ಲ ಒಂದ್ ಕಡೆ ಈ ಅಧಿಕಾರಿಗಳು ಇಲ್ಲಿ ಅವರ ಪಾಕಿಸ್ತಾನದವರ ಅನ್ನುವಂತ ಹೇಳಿಕೆಗಳನ್ನ ಕೊಡುವ ಮೂಲಕ ಎಲ್ಲ ಒಂದ್ ಕಡೆ ಅಧಿಕಾರಿಗಳಿಗೆ ಒಂದಿಷ್ಟು ಅವಮಾನವನ್ನ ಮಾಡಿದ್ದಾರೆ ಅನ್ನುವಂತ ವಿಚಾರದಲ್ಲಿ ಅವ್ರ ಮೇಲೆ ಇನ್ನು ಕಲಬುರಗಿಯ ಸ್ಟೇಷನ್ ಬಜಾರ್ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಅದು ಎಲ್ಲ ಒಂದ್ ಕಡೆ ಏನು ಪ್ರಿಯಾಂಕ್ ಖರ್ಗೆ ಮತ್ತೆ ಛಲವಾದಿ ಆ ಅವರ ಮಧ್ಯೆ ನಡೆದಂತಹ ಒಂದಷ್ಟು ಏನೋ ರಾಜಕೀಯ ವಾಗ್ದಾಳಿಗಳಿಗೆ ಸಂಬಂಧಪಟ್ಟಂತೆ ಪ್ರತಿಭಟನೆ ನಡೀತಾ ಇತ್ತು. ಪ್ರತಿಭಟನೆ ಮಾಡೋ ಸಂದರ್ಭದಲ್ಲಿ ಉದ್ವೇಗವಾಗಿ ಈ ರೀತಿಯ ಹೇಳಿಕೆಯನ್ನು ಕೊಟ್ಟಿದ್ರು. ಈ ಸಂಬಂಧಪಟ್ಟಂತೆ ಈ ರೀತಿ ಹೇಳಿಕೆ ಕೊಡುವಂತದ್ದು ಸರಿಯಲ್ಲ ಒಬ್ಬ ರಾಜಕಾರಣಿಯಾಗಿ ಅನ್ನುವಂತ ನಿಟ್ಟಿನಲ್ಲಿ ಅವರು ಏನೋ ಎಫ್ I R ದಾಖಲು ಮಾಡ್ಕೊಂಡಿದ್ರು. ಆ ಎಫ್ I R ನ ರದ್ದು ಕೋರಿ, ಯಾಕೆಂದ್ರೆ ಎಫ್ I R ದಾಖಲಾದ ನಂತರ ಎಂ ಎಲ್ ಸಿ ರವಿಕುಮಾರ್ ಅವರು ಒಂದು ಬಂಧನದ ಭೀತಿಗೆ ಒಳಗಾಗಿದ್ರು. ಅಂದ್ರೆ ಅಟ್ರಾಸಿಟಿ ಅನ್ನೋ ಅಡಿಯಲ್ಲಿ ಒಂದಷ್ಟು ಏನೋ ಎಫ್ I ಸೆಕ್ಷನ್ಗಳನ್ನ ಹಾಕಲಾಗಿತ್ತು. ಮತ್ತೆ ಈ ರೀತಿಯಾದಂತಹ ವಿವಾದಾತ್ಮಕ ಹೇಳಿಕೆಯನ್ನ ಸಂಬಂಧಪಟ್ಟಂತೆ ಅವರ ವಿರುದ್ಧ ಕ್ರಮ ಆಗಬೇಕು ಅನ್ನುವಂಥ ಒತ್ತಾಯಗಳಿತ್ತು. ಹಾಗಾಗಿ ಈ ಪ್ರಕರಣದ ಒಂದು ಏನೋ ರದ್ದು ಮಾಡಬೇಕು ಅಂತ ಹೇಳಿ ಒಂದು ಅರ್ಜಿಯನ್ನ ಸಲ್ಲಿಸಿದ್ರು. ಆ ಅರ್ಜಿಯ ವಿಚಾರಣೆ ಇವತ್ತು ಹೈಕೋರ್ಟ್ ನಲ್ಲಿ ಬಂದು ಅದನ್ನು ಬಂದಂತ ಸಂದರ್ಭದಲ್ಲಿ ನ್ಯಾಯಮೂರ್ತಿಗಳು ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಒಬ್ಬ ರಾಜಕಾರಣಿಗಳಾಗಿ ಈ ರೀತಿಯಾದಂತ ಹೇಳಿಕೆಯನ್ನ ಕೊಡಬಾರದು, ಹೇಳಿಕೆ ನೀಡುವ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕು. ಜೊತೆಗೆ ಭಾರತೀಯ ಸೇನಾ ಅಧಿಕಾರಿ ಕರ್ನಲ್ ಸೋಫಿಯಾ ಖುರೇಶಿ ಬಗ್ಗೆ ಹೇಳಿಕೆಯನ್ನ ಏನು ಮಧ್ಯಪ್ರದೇಶದಲ್ಲಿ ನೀಡಿದ ಸಂದರ್ಭದಲ್ಲಿ ಆ ಸಚಿವರಿಗೆ ಒಬ್ಬರು ಸಚಿವರೊಬ್ಬರು ಹೇಳಿಕೆಯನ್ನು ಕೊಟ್ಟಿದ್ರು, ಅವರಿಗೆ ಯಾವ ರೀತಿಯಾದ ಎಚ್ಚರಿಕೆಯನ್ನ ಕೊಟ್ಟ ಕೊಟ್ಟಿದ್ದಾರೆ ಅನ್ನುವಂಥದ್ದು ನೀವು ಗಮನಿಸಿದ್ದೀರಿ ತಾನೆ. ಸೊ ಈ ರೀತಿಯಾದ ಹೇಳಿಕೆಗಳನ್ನ ಕೊಡಬಾರದು, ಈ ರೀತಿ ಹೇಳಿಕೆ ಕೊಡುವಂತದ್ದು ಅದು ಸರ್ವತಾ ಅನಗತ್ಯವಾದಂತ ವಿಚಾರ ಆಗಿರುವಂತದ್ದು. ಹಾಗಾಗಿ ಎನ್ನುವಂಥದ್ದು ಒಂದು ಚಾಟಿಯನ್ನ ಬೀಸ್ತು. ಆ ಸಂದರ್ಭದಲ್ಲಿ ರವಿಕುಮಾರ್ ಪರ ವಕೀಲರೇನು ಅವರು ಕ್ಷಮೆಯನ್ನ ಯಾಚಿಸ್ತಾರೆ ಅನ್ನುವಂಥದ್ದನ್ನ ಆ ಕೋರ್ಟ್ ಮುಂದೆ ಅಡ್ಮಿಟ್ ಮಾಡ್ಕೊಳ್ತಾರೆ. ಹಾಗಾಗಿ ಕ್ಷಮೆಯನ್ನ ಯಾಚಿಸುವಂತ ಸಂಬಂಧಪಟ್ಟಂತೆ ಅವರು ಪ್ರಮಾಣ ಪತ್ರವನ್ನ ಸಲ್ಲಿಸಬೇಕು ಅನ್ನುವಂಥದ್ದು. ಸೊ ಆ ಪ್ರಮಾಣ ಪತ್ರವನ್ನು ಸಲ್ಲಿಸಿದ ನಂತರವಷ್ಟೇ ಅವರ ವಿರುದ್ಧದ ಏನು ಈ ಮುಂದಿನ ಆದೇಶವನ್ನು ಮಾಡ್ಲಿಕ್ಕೆ ಆಗುತ್ತೆ ಅನ್ನುವಂಥ ವಿಚಾರವನ್ನು ಕೂಡ ಅಲ್ಲಿ ನ್ಯಾಯಮೂರ್ತಿಗಳು ಹೇಳ್ತಾರೆ. ಸೊ ಈ ಸಂಬಂಧಪಟ್ಟ ಎಸ್ ಪಿ ಪಿ ಜಗದೀಶ್ ಅವರು ಹೇಳ್ತಾರೆ, ಅವರು ಆ ಸಂದರ್ಭದಲ್ಲಿ ಅವ್ರನ್ನ ಅರೆಸ್ಟ್ ಮಾಡೋದಿಲ್ಲ, ಆದ್ರೆ ತನಿಖೆಗೆ ಸಹಕರಿಸಲಿ ಅನ್ನುವಂತ ಏನೋ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ ತನಿಖೆ ಮುಂದುವರಲಿ, ಆದ್ರೆ ಅವರ ವಿರುದ್ಧ ಏನು ಅರೆಸ್ಟ್ ಮಾಡಲ್ಲ ಅಂತೇಳಿ ಎಸ್ ಪಿ ಪಿ ಅಂದ್ರೆ ಗೌರ್ಮೆಂಟ್ ಪೊಲೀಸರ ಪರವಾಗಿ ಹೇಳ್ತಾ ಇದೆ. ಆ ಒಂದು ಹೇಳಿಕೆಯನ್ನ ದಾಖಲು ಮಾಡಿಕೊಂಡು ಆ ಮೂಲಕ ಎಲ್ಲ ಒಂದ್ ಕಡೆ ರವಿಕುಮಾರ್ ಅವರು ಬಂಧನದಿಂದ ಒಂದಿಷ್ಟು ತಪ್ಪಿಸಿಕೊಂಡಿರ್ಬೋದು. ಆದರೆ ಈ ಸಂದ ಈ ಸಂದರ್ಭದಲ್ಲಿ ಅವರು ತನಿಖೆಯನ್ನ ಎದುರಿಸಲೇಬೇಕಾಗುತ್ತೆ. ಜೊತೆಗೆ ಇಂತಹ ಹೇಳಿಕೆಗಳನ್ನ ಕೊಟ್ಟಂತ ವಿಚಾರದಲ್ಲಿ ಕೋರ್ಟು ರವಿಕುಮಾರ್ ಅವರಿಗೂ ಕೂಡ ಒಂದು ಎಚ್ಚರಿಕೆಯನ್ನ ಕೊಟ್ಟಿರುವಂತದ್ದು ಗಮನಾರ್ಹ ವಿಚಾರ. ಭವನ.
ಎಸ್, ಧನ್ಯವಾದ ರಮೇಶ್.
ಇದು Asianet news network ಪ್ರಸ್ತುತಿ.